ಈಗ ವಿಡಿಯೋದಲ್ಲಿ ನೋಡಿದ್ದು ನನ್ನ ಬ್ರದರ್, ಪಕ್ಕಾ ಅಪ್ಪು ಅಭಿಮಾನಿ. ಅವ್ರ ಚಿತ್ರನ ಫಸ್ಟ್ ಡೇನೇ ನೋಡ್ತಾ ಇದ್ದ. ಎಷ್ಟು ಸಲ ನೋಡ್ತಾ ಇದ್ದ ಅಂತ ಕೇಳಬೇಡಿ. ಅವ್ರು ಹೋದಾಗಿಂದ ಯಾವಾಗಲೂ ಹೇಳ್ತಾ ಇದ್ದ, ಅವ್ರ ಥರನೇ ನಾನು ಹೋಗ್ತೀನಿ ಅಂತ. ಹಾಗೆ ಹೋದ ಕೂಡ. ಇದು ಅದೃಷ್ಟವಂತರಿಗೆ ಮಾತ್ರ ಈ ಥರ ಸಾವು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಗಾದೆ ಇದೆ ಗೊತ್ತಾ, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ವೀರಭದ್ರ ಅಂತ. ಅದು ಇಂಥವರಿಗೆ ಮಾಡಿದ್ದು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಇವನು ಸಣ್ಣ ವಯಸ್ಸಿಗೆ ದುಡಿಯೋಕ್ಕೆ ಶುರು ಮಾಡ್ದ. ಅವನಿಗೆ ಬಿಸ್ನೆಸ್ ಚೆನ್ನಾಗಿ ಕೈ ಹತ್ತಿತು. ಹಾಗೆ ಫ್ರೆಂಡ್ಸ್ಗಳು ಜಾಸ್ತಿ ಆದರು. ಸುಮಾರು ಒಂದು 25-30 ಜನ ಫ್ರೆಂಡ್ಸನ್ನು ಸಾಕದ. ಅವರಿಗೆ ಎಲ್ಲದನ್ನೂ ಕೊಟ್ಟ. ದೇವರು ಕೊಟ್ಟು ನೋಡ್ತಾನೆ, ಕೊಡದೇನೂ ನೋಡ್ತಾನೆ. ಕೊಟ್ಟಾಗ ಇಟ್ಕೊಂಡು ಕೊಡದೇ ಇರ್ಬೇಕಾದ್ರೆ ನಾವು ಅದರಲ್ಲಿ ಜೀವನ ಮಾಡಬೇಕು. ಇವನು ಹಾಗೆ ಮಾಡಲಿಲ್ಲ. ಅವನ ಫ್ರೆಂಡ್ಸ್ ಎಲ್ಲ ಒಳ್ಳೊಳ್ಳೆ ಪೋಸ್ಟಿಗೆ ಹೋದರು. ಇವನು ಕೆಳಗಿಳಿತಾ ಬಂದ. ಎಷ್ಟು ಯಾವ ಥರ ದುಡ್ದಿದ್ನೋ ಅದೆಲ್ಲ ಕಳೀತಾ ಬಂದ. ಕೊನೆಗೆ ಅವನಿಗೆ ಅವನು ಹೋದಾಗ ಅವನ ಕಾರ್ಯ ಮಾಡೋಕ್ಕೆ ಕೂಡ ದುಡ್ಡಿರಲಿಲ್ಲ. ನನ್ನ ಕೈಲಾಗಿದ್ದು ನಾನು ಕೊಟ್ಟೆ. ಆಮೇಲೆ ನನ್ನ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿದೆ, ಯಾರೂ ಹೆಲ್ಪ್ ಮಾಡಲಿಲ್ಲ. ಕೊಟ್ಟವರು ಮೂರೇ ಜನ. ಅವರಿಗೆ ನಾನು thanks ಹೇಳ್ತೀನಿ. ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನೀವು ದುಡ್ದಾಗ ದಯವಿಟ್ಟು ನಿಮಗಲ್ಲದೆ ಇದ್ದರೂ ನಿಮ್ಮ ನಂಬಿರೋರ್ಗಾದ್ರೂ ಸ್ವಲ್ಪನಾದರೂ ದುಡ್ಡಿಡಿ. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ಅವನು ಮಾಡಿದ ಪುಣ್ಯದ ಕೆಲಸದಿಂದ ಅಟ್ಲೀಸ್ಟ್ ಅವನಿಗೆ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ಅವನ ಹೆಂಡತಿ ಮಗನಿಗಾದರೂ ಒಳ್ಳೇದಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮಗಲ್ಲದೆ ಇದ್ದರೂ ನಿಮ್ಮ ಹೆಂಡತಿ ಮಕ್ಕಳಿಗಾದರೂ ದುಡ್ಡನ್ನು ಇಡಿ, ಅವರಾರು ಚೆನ್ನಾಗಿರಲಿ ನೀವು ಹೋದ್ಮೇಲೆ. ಏನು ಹೇಳ್ತೀರಾ?